ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. ನಾನು Ravi Kumar M Gowda ಮಾತನಾಡ್ತಾ ಇರೋದು ತಲಘಟ್ಟಪುರ ವಾಜರಳ್ಳಿಯಿಂದ, ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ, ಯಶವಂತಪುರ ವಿಧಾನಸಭಾ ಕ್ಷೇತ್ರ. ನಮಸ್ತೆ ಸ್ನೇಹಿತರೆ, ಕೆಲವು ವಿಷಯಗಳು ನಿಮ್ಮ ಜೊತೆ ಹಂಚ್ಕೊಳ್ಬೇಕಿತ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಕೊನೆವರೆಗೂ ನೋಡಬೇಕು ಅಂತ ಎಲ್ಲರಲ್ಲೂ ಮನವಿ ಮಾಡ್ತಾಯಿದ್ದೀನಿ. ಪ್ರತಿದಿನ ಕಡಿಮೆ ಅಂದರೂ ಒಂದು ಆರರಿಂದ ಎಂಟು ರಕ್ಷಣೆ ಇರುತ್ತೆ ನನಗೆ. ಹಾವುಗಳ ರಕ್ಷಣೆ ಇರ್ಬೋದು, ಇನ್ನಿತರ ರಕ್ಷಣೆಗಳಿರ್ಬೋದು ಪ್ರಾಣಿಗಳದ್ದು. ಹಾಗಾಗಿ ನಾನು ಆಲ್ಮೋಸ್ಟ್ ನಮ್ಮ ಬ್ಯಾಂಗ್ಳೂರು ಸೌತ್ ಫುಲ್ಲು, ಅಂದರೆ ಈ ಕಡೆ ಬನಶಂಕರಿ, ನಾಗದೇವನಹಳ್ಳಿ, ಕೆಂಗೇರಿ, ಉಪನಗರ, ಹೊಸಕೆರೆಹಳ್ಳಿ, ಆರವಳ್ಳಿ ಇಂಡಸ್ಟ್ರಿಯಲ್ ಏರಿಯಾ, ಮತ್ತು ನಮ್ಮ ಯಶವಂತಪುರ ಕ್ಷೇತ್ರ ಸಂಬಂಧಪಟ್ಟಂಗೆ ತಲಘಟ್ಟಪುರ, ಗಾಣಗಿರಿಪಾಳ್ಯ, ರಘುನಹಳ್ಳಿ, ಚಿಕ್ಕೇಗೌಡನಪಾಳ್ಯ, ನಾಗೇಗೌಡನಪಾಳ್ಯ, ಬೈನ್ಪಾಳ್ಯ ಎಲ್ಲ ಸುತ್ತಮುತ್ತ ಎಲ್ಲ ಕಡೆ ನಾನು ರೆಸ್ಕ್ಯೂ ಮಾಡ್ತಾ ಇರ್ತೀನಿ. ಹಗಲು ರಾತ್ರಿ ಅಂದೆ ಯಾವಾಗ ಫೋನ್ ಮಾಡಿದ್ರೂ ಹೋಗಿ ಉಚಿತವಾಗಿ ಹಾವುಗಳನ್ನ ರಕ್ಷಣೆ ಮಾಡ್ಕೊಂಡು ಬರ್ತಾ ಇರ್ತೀನಿ. ಜೊತೆಗೆ ಇನ್ನಿತರ ಪ್ರಾಣಿಗಳನ್ನ ರಕ್ಷಣೆ ಮಾಡ್ಕೊಂಡು ಬರ್ತಾ ಇದ್ದೀನಿ. ಎಲ್ಲದಕ್ಕಿಂತ ಮುಖ್ಯವಾಗಿ ನಾನೊಬ್ಬ ಮೂಲ ಬಿ ಜೆ ಪಿ ಕಾರ್ಯಕರ್ತ ಅಂತ ಹೇಳ್ಕೊಳ್ಳೋಕ್ಕೆ ತುಂಬ ಹೆಮ್ಮೆ ಅನಿಸುತ್ತೆ. ನಾನು ಒಬ್ಬ ಮೂಲ ಬಿ ಜೆ ಪಿ ಕಾರ್ಯಕರ್ತ. ಎಲ್ರಿಗೂ ತಿಳಿದಿರೋ ಹಾಗೆ ಗ್ರೇಟರ್ ಬೆಂಗಳೂರು ಚುನಾವಣೆ ಸಮೀಪದಲ್ಲಿದೆ. ಕಾಂಗ್ರೆಸ್ ಸರ್ಕಾರದವರು ನೋಡಿ, ಇವತ್ತು ಪೇಪರಲ್ಲಿ ಕೂಡ ಬಂದಿದೆ, ಬಿ ಜೆ ಪಿ ತಂಡ ಕೂಡ ಸಿದ್ಧವಾಗಿದೆ ಪಾಲಿಕೆ ಚುನಾವಣೆಗೆ ಅಂತ. ನಾನು ಕೂಡ ನಮ್ಮ ವಾರ್ಡ್ಗೆ ಆಕಾಂಕ್ಷಿ ಆಗಿದ್ದೀನಿ. ಮೊದಲು ನೂರ ತೊಂಬತ್ತೆಂಟು ವಾರ್ಡ್ ಇತ್ತು, ಈಗ ಮುನ್ನೂರ ಅರವತ್ತೆಂಟು ವಾರ್ಡ್ ಆಗಿದೆ. ಐದು ಪಾಲಿಕೆಗಳನ್ನ ರಚನೆ ಮಾಡಿದ್ದಾರೆ. ಬೆಂಗಳೂರು ಕೇಂದ್ರ, ಬೆಂಗಳೂರು ಪೂರ್ವ, ಬೆಂಗಳೂರು ಪಶ್ಚಿಮ, ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ ಅಂತ. ಅದರಲ್ಲಿ ಬೆಂಗಳೂರು ದಕ್ಷಿಣಕ್ಕೆ ನಮ್ಮ ವಾರ್ಡ್ ಬರುತ್ತೆ. ನನ್ನೆಲ್ಲ ಸ್ನೇಹಿತರನ್ನು ಮನವಿ ಮಾಡೋದೇನು ಅಂದರೆ, ನಿಮ್ಮ ನಿಮ್ಮ ಕಣ್ಮುಂದೆ ಇದೆ ಸಮಾಜಮುಖಿ ಕೆಲಸ ಮಾಡ್ತಾ ಇರೋ ನಾನು ಪ್ರತಿಯೊಂದನ್ನು ನಾನು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮ್, ಯೂಟ್ಯೂಬಲ್ಲಿ ಶೇರ್ ಮಾಡ್ತಾ ಬರ್ತಿದ್ದೀನಿ. ಮತ್ತು ಬೆಳಗ್ಗೆ ಆಯಿತು ಅಂದರೆ ಸಾಯಂಕಾಲದವರೆಗೂ ನಾನು ಮಾಡ್ತಾ ಇರೋ ಪ್ರತಿಯೊಂದು ಕೆಲಸನೂ ನಾನು ಆದಷ್ಟು ನಾನು ಎಲ್ಲ ಶೇರ್ ಮಾಡ್ತಾ ಬರ್ತಿದ್ದೀನಿ. ಪ್ರತಿಯೊಬ್ಬರಿಗೂ ಗೊತ್ತಿದೆ ನಾನು ಮಾಡ್ತಾ ಇರೋ ಎಲ್ಲ ಸಮಾಜಮುಖಿ ಕೆಲಸಗಳು. ಹಾಗಾಗಿ ನನ್ನ ಎಲ್ಲ ಪ್ರೀತಿಯ ಬಂಧು ಮಹನೀಯರಲ್ಲಿ ನಾನು ಮನವಿ ಮಾಡೋದೇನು ಅಂದರೆ, ಈ ಸತಿ ಗ್ರೇಟರ್ ಬೆಂಗಳೂರು ಚುನಾವಣೆಗೆ ನಾನು ಕೂಡ ಆಕಾಂಕ್ಷಿಯಾಗಿದ್ದೀನಿ ನಮ್ಮ ಬಿ ಜೆ ಪಿ ಪಕ್ಷದಿಂದ. ಕೆಲವರೆಲ್ಲ ಏನು ಅಂದ್ಕೊಂಡಿದ್ದಾರೆ, ರವಿ ಎಷ್ಟೇ ಕೆಲಸ ಮಾಡಿದ್ರೂ ಅವ್ನಿಗೆ ಅವಕ ಆಕಾಂಕ್ಷೆ ಅವನಿಗೆ ಅವಕಾಶ ಕೊಡೋದಿಲ್ಲ. ಯಾಕಂದರೆ ಅವನಿಗೆ ಯಾರು ಅಂಥವ್ರು ಬಿ ಜೆ ಪಿಯ ದೊಡ್ಡ ದೊಡ್ಡ ಮಟ್ಟದಲ್ಲಿರೋರು ಗೊತ್ತಿಲ್ಲ, ನಮಗೆ ಅವಕಾಶ ಕೊಡ್ತಾರೆ. ಚುನಾವಣೆ ಅಂದರೆ ಬರೀ ದುಡ್ಡು, ನಮ್ಮ ಹತ್ರ ಹಣ ಇದೆ, ಎಷ್ಟು ಬೇಕಾದ್ರೆ ಖರ್ಚು ಮಾಡ್ತೀವಿ, ಎಷ್ಟು ಲೀಡರ್ನ ಬೇಕಾದ್ರೆ ಕೊಂಡ್ಕೊಂಬಿಡ್ತೀವಿ. ರವಿ ಹತ್ರ ಏನೂ ಇಲ್ಲ, ಅವ್ನ ಕೆಲಸ ಎಲ್ಲ ಜನ ಏನು ಅಂದರೆ ಟೈಮ್ ಕರೆಕ್ಟಾಗಿ ಉಪಯೋಗಿಸ್ಕೊಳ್ತಾರೆ. ಆದರೆ ಚುನಾವಣೆ ಅಂತ ಬಂದಾಗ ನಮ್ಮ ಹತ್ರನೇ ಬರೋದು ಅಂತ ತುಂಬ ಕೆಳಮಟ್ಟದಲ್ಲಿ ಮಾತಾಡ್ತಾರೆ ನಾಗರಿಕ ಬಂಧುಗಳ ಬಗ್ಗೆ. ಅರ್ಥ ಮಾಡ್ಕೊಳ್ಳಿ ಬಂಧುಗಳೇ, ಕಷ್ಟಪಟ್ಟು ಕೆಲಸ ಮಾಡೋರನ್ನ ಗುರುತಿಸಿ ನೀವು ಅವಕಾಶ ಮಾಡಿಕೊಟ್ರೆ ಇಂಥವ್ರದ್ದು ಯಾವುದೇ ರೀತಿ ಏನೇ ಮಾಡಿದ್ರು ಇಂಥವ್ರದ್ದು ಏನೂ ನಡೆಯೋದಿಲ್ಲ. ಯಾಕಂದರೆ ಮುಂದಿನ ದಿನಗಳಲ್ಲಿ ಕಷ್ಟಪಟ್ಟು ಕೆಲಸ ಮಾಡೋರಿಗೆ ನಮ್ಮ ರಾಜ್ಯ ಬಿ ಜೆ ಪಿ ಸರ್ಕಾರದಲ್ಲಿರೋ ಎಲ್ಲ ಹಿರಿಯ ಮುಖಂಡರು ಅವಕಾಶ ಮಾಡಿಕೊಟ್ಟೇ ಕೊಡ್ತಾರೆ ಅಂತ ಬಲವಾದ ನಂಬಿಕೆ ಇಟ್ಕೊಂಡಿದ್ದೀನಿ. ಯಾಕಂದರೆ ಮೋದಿಜಿಯವರು ಕೂಡ ಎಲೆ ಮರೆಕಾಯಿ ಇರೋವಂಥ ಎಷ್ಟೋ ತುಂಬ ಕಡು ಬ ಬಡ ಕುಟುಂಬದಲ್ಲಿ ಇರೋರಿಗೆಲ್ಲ ಕರೆದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ರಾಜ್ಯ ಸರ್ಕಾರದಲ್ಲೂ ಕೂಡ ಹಿರಿಯ ಮುಖಂಡರು ಯಾರ್ಯಾರಿದ್ದಾರೆ, ಮುಖ್ಯವಾಗಿ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಜನಪ್ರಿಯ ಶಿಕಾರಿಪುರ ಶಾಸಕರಾದಂತಹ ಬಿ ವೈ ವಿಜೇಂದ್ರ ಯಡಿಯೂರಪ್ಪನವರು ಭಾಳಷ್ಟು ಜನ ಕಷ್ಟಪಟ್ಟು ಕೆಲಸ ಮಾಡ್ತಿರೋಂಥ ನಿಷ್ಠಾವಂತ ಸಾಮಾನ್ಯ ನಾಗರಿಕರನ್ನು ಗುರುತಿಸಿ ಅವಕಾಶ ಮಾಡಿಕೊಡ್ತಿದ್ದಾರೆ. ಹಾಗಾಗಿ ನಮ್ಮ ಹಿರಿಯ ಮುಖಂಡರೆಲ್ಲ ನಮಗೂ ಒಂದು ಅವಕಾಶ ಮಾಡಿಕೊಡ್ತಾರೆ ಅಂತ ಬಲವಾದ ನಂಬಿಕೆ ಇಟ್ಕೊಂಡಿದ್ದೀನಿ. ಮುಖ್ಯವಾಗಿ ನಾನು ನಮ್ಮ ವಾರ್ಡಿನ ಜನತೆಗೆ, ನಮ್ಮ ಕ್ಷೇತ್ರದ ಜನತೆಗೆ ಮನವಿ ಮಾಡ್ತಾ ಇದ್ದೀನಿ. ತುಂಬ ವರ್ಷಗಳಿಂದ ಎಲೆಕ್ಷನ್ ಆಗಿರಲಿಲ್ಲ, ಬಿ ಎಂ ಪಿ ಎಲೆಕ್ಷನ್ ನಡೀತೆ ನಡೀತೆ ಅಂತ ಹಂಗೆ ಮುಂದಕ್ಕೆ ಹಾಕೊಂಡು ಹಾಕೊಂಡು ಬಂದರು. ಅದೇನೋ ಗೊತ್ತಿಲ್ಲ, ಇವಾಗ ಗ್ರೇಟರ್ ಬೆಂಗಳೂರು ಅಂತ ಪಾಲಿಕೆ ರಚನೆ ಆಗಿದೆ. ಹಂಡ್ರೆಡ್ ಪರ್ಸೆಂಟ್ ಚುನಾವಣೆ ನಡೆಸೇ ನಡೆಸ್ತಾರೆ ಅಂತ ಒಂದು ನಂಬಿಕೆ ಇದೆ. ಚುನಾವಣೆ ನಡೆದ್ರೆ ನೋಡಿ, ಕಷ್ಟಪಟ್ಟು ಕೆಲಸ ಮಾಡೋವಂಥ ಕಾರ್ಯಕರ್ತ, ನಿಷ್ಠಾವಂತ ಕಾರ್ಯಕರ್ತನ ಗುರುತಿಸಿ ಅಂಥವ್ರಿಗೆ ಅವಕಾಶ ಮಾಡಿಕೊಡಿ. ಯಾಕೆಂದರೆ ಅಭಿವೃದ್ಧಿ ಆಗಬೇಕು. ಇವಾಗ ನೋಡಿ, ಕೆಲವು ಕಡೆ ಎಲ್ಲ ಕೆಲಸ ನಡೀತಿದೆ, ತಿಪ್ಪೆ ಸರ್ಸ ಕೆಲಸ ಮಾಡ್ತಾವ್ರೆ, ಚುನಾವಣೆ ಬರ್ತಾ ಇದೆ ಅಂತ ಅರ್ಥ ಮಾಡ್ಕೊಳ್ಳಿ. ಯಾವಾಗಲೂ ಕೆಲಸ ಮಾಡೋರು ಯಾರು? ತಿರ್ಗಾ ನೀವು ಕರೆದಿದ ತಕ್ಷಣ ಬಾಪ ಕೆಲಸ ಮಾಡು ಅಂತ ಹೇಳಿದ ತಕ್ಷಣ ಇಮಿಡಿಯೇಟ್ ಓಡ್ ಬರಬೇಕು, ಅಂಥವ್ರಿಗೆ ಅವಕಾಶ ಮಾಡಿಕೊಡ್ಬೇಕು. ಐಷಾರಾಮಿ ಜೀವನ ಮಾಡ್ಕೊಂಡು ದೇವ್ರು ಕೊಟ್ಟಂಥ ಅವಕಾಶಗಳನ್ನ ದುರುಪಯೋಗ ಪಡಿಸ್ಕೊಂಡು ಇಂಥವ್ರಿಗೆಲ್ಲ ದಯವಿಟ್ಟು ಯಾವುದೇ ಕಾರಣಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಆಮೇಲೆ ಇನ್ನೊಂದು, ಕೆಲವ್ರು ಹೇಳ್ತಾ ಇದ್ದಾರೆ ನಮ್ಮ ಬಿ ಜೆ ಪಿ ಪಕ್ಷದಲ್ಲಿ ಕಷ್ಟಪಟ್ಟು ಕೆಲಸ ಮಾಡೋರನ್ನ ಗುರುತಿಸಿ ಅವಕಾಶ ಮಾಡಿಕೊಡ್ತಾರೆ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳಿದ್ದಾರೆ. ನಾನು ಅವ್ರಿಗೆಲ್ಲ ಇಲ್ಲಿಂದನೇ ನಮಸ್ಕಾರ ಮಾಡೋಕ್ಕೆ ಹೇಳ ಇಷ್ಟಪಡ್ತೀನಿ. ಇನ್ನೂ ಕೆಲವ್ರು ಹೇಳ್ತಾರೆ ಹಣ ಇರೋರ್ಗಷ್ಟೇ ಅವಕಾಶ ಮಾಡಿಕೊಡೋದು, ಯಾವುದೇ ರಾಜಕೀಯ ಚುನಾವಣೆ ಅಂತ ಬಂದಾಗ ಇಲ್ಲದೇ ಇದ್ರೆ ಅವಕಾಶ ಮಾಡಿಕೊಡಲ್ಲ ಅಂತ. ನಾನು ಅವ್ರಿಗೊಂದು ಮಾತು ಹೇಳೋದು, ನಾಲ್ಕಾರು ಬಾರ್ ಲೈಸೆನ್ಸ್ ಇಟ್ಕೊಂಡು ಬಾರ್ ನಡೆಸ್ತಾ ಇರೋರಿಗೆ, ಸುಮಾರು ಐಷಾರಾಮಿ ಜೀವನ ಮಾಡ್ತಿರೋರಿಗೆ, ಬರೀ ಪಕ್ಷ ಅಂತ ಬಂದಾಗ ಅಲ್ಲಿ ಇಲ್ಲಿ ಮೀಟಿಂಗ್ ಅಟೆಂಡ್ ಮಾಡ್ಕೊಂಡು ಜೈಕಾರ ಹಾಕ್ಕೊಂಡಿರೋದಲ್ಲ, ಅರ್ಥ ಮಾಡ್ಕೊಳ್ಳಿ. ಜನಗಳಿಗೆ ಬೇಕಾಗಿರೋದು ಸಮಾಜಮುಖಿ ಕೆಲಸ ಮಾಡೋವಂಥವ್ರು, ವಾರ್ಡ್ನ ಅಭಿವೃದ್ಧಿ ಮಾಡಬೇಕು ಮಾಡಬೇಕು ಅಂತ ಮನ್ಸಿಟ್ಕೊಂಡಿರೋರು, ಕಷ್ಟಪಟ್ಟು ಸಮಾಜ ಕೆಲಸ ಮಾಡ್ತಾಯಿರೋ, ಸಮಾಜ ಸೇವೆ ಮಾಡ್ತಾಯಿರೋರು. ಮನೇಲಿ ಕೂತ್ಕೊಂಡು ಬಗ್ಗಕ್ಕೂ ಆಗದೆ ಎದ್ದೇಳಕ್ಕೂ ಆಗದೆ ಚುನಾವಣೆ ಟೈಮಲ್ಲಿ ನಾಲ್ಕಾರು ಜನನ ಜೊತೆಗೆ ಹಾಕೊಂಡು ನನಗೆ ಅವ್ರು ಗೊತ್ತಿದ್ದಾರೆ ಇವ್ರು ಗೊತ್ತಿದ್ದಾರೆ, ನನ್ನ ಹತ್ರ ಎಲ್ಲ ಇದೆ, ನಾನೆಲ್ಲ ಕೊಂಡ್ಕೊಂಡ್ಬಿಡ್ತೀನಿ ಅಂತ ಏನೋ ಅವರು ಭಾರಿ ಮುಂದೆ ಹೋಗ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರಿಗೆಲ್ಲ ಉತ್ತರ ಸಿಕ್ಕೇ ಸಿಗುತ್ತೆ. ನಾನು ಒಬ್ಬ ನಿಷ್ಠಾವಂತ ಬಿ ಜೆ ಪಿ ಕಾರ್ಯಕರ್ತ, ಮೂಲ ಬಿ ಜೆ ಪಿ ಕಾರ್ಯಕರ್ತ, ಜೊತೆಗೆ ಸಮಾಜಮುಖಿ ಕೆಲಸ ಮಾಡ್ತಿರೋ ಸಮಾಜ ಸೇವಕ, ಪರಿಸರ ಪ್ರಾಣಿ ಪಕ್ಷಿ ಸಂರಕ್ಷಕ.
ನೋಡಿ ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ಬರೋ ಯಾವುದೇ ಚುನಾವಣೆ ಆಗಿರ್ಬೋದು, ಗ್ರೇಟರ್ ಬೆಂಗಳೂರು ಚುನಾವಣೆ ಆಗಿರ್ಬೋದು, ತಾಲೂಕು ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ಸ್ಥಳೀಯ ಚುನಾವಣೆಗಳಾಗಿರ್ಬೋದು, ಅಥವಾ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಮತ್ತೆ ಬರುವಂಥ ವಿಧಾನಸಭೆ ಚುನಾವಣೆ ಆಗಿರ್ಬೋದು, ಲೋಕಸಭೆ ಚುನಾವಣೆ ಆಗಿರ್ಬೋದು, ಎಲ್ಲ ಚುನಾವಣೆಗಳನ್ನು ಕಷ್ಟಪಟ್ಟು ಕೆಲಸ ಮಾಡೋಣ ಗುರುತಿಸಿ ಅವಕಾಶ ಮಾಡಿಕೊಡಿ ಅಂತ ಈ ಸಮಯದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ. ಜೈ ಶ್ರೀರಾಮ್.